ವಿಜಯಪುರದಲ್ಲಿ ಕ್ಯಾಂಪಾಕೋಲಾ ಕಾರ್ಖಾನೆ, ಉತ್ತರ ಕರ್ನಾಟಕದಲ್ಲಿ ಹೊಸ ಉದ್ಯಮ ಕ್ರಾಂತಿ. ಇದರ ಬಗ್ಗೆ ಸಂಪೂರ್ಣ ತಿಳಿದುಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತದೆ. ಇದರಿಂದ ನೀವು ಯಾವುದೇ ಪ್ರಮುಖ ವಿಡಿಯೋವನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಮುಖೇಶ್ ಅಂಬಾನಿ ಒಡೆತನದ reliance ಕಂಪನಿ ವಿಜಯಪುರ ಜಿಲ್ಲೆಯ ಮುಳವಾಡ ಕೈಗಾರಿಕಾ ಪ್ರದೇಶದಲ್ಲಿ ಕ್ಯಾಂಪಾಕೋಲಾ ತಂಪು ಪಾನೀಯಗಳ ತಯಾರಿಕಾ ಘಟಕವನ್ನು ಸ್ಥಾಪಿಸುತ್ತಿದೆ. ಈ ಬೃಹತ್ ಯೋಜನೆಗೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದ್ದು, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಯೋಜನೆಯ ಮುಖ್ಯಾಂಶಗಳು. ಮೊದಲನೆಯದಾಗಿ ಹೂಡಿಕೆ. reliance ಸುಮಾರು ಸಾವಿರದ ಆರುನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಗಳನ್ನು ಈ ಯೋಜನೆಗಾಗಿ ಹೂಡಿಕೆ ಮಾಡುತ್ತಿದೆ. ಸ್ಥಳ: ವಿಜಯಪುರ ಜಿಲ್ಲೆಯ ಮುಳವಾಡ ಕೈಗಾರಿಕಾ ಪ್ರದೇಶದಲ್ಲಿ ನೂರು ಎಕರೆ ಜಾಗವನ್ನು ಮಂಜೂರು ಮಾಡಲಾಗಿದೆ. ಉದ್ಯೋಗ ಸೃಷ್ಟಿ. ಈ ಕಾರ್ಖಾನೆಯಿಂದ ಸಾವಿರಕ್ಕೂ ಹೆಚ್ಚು ನೇರ ಉದ್ಯೋಗಗಳು ಮತ್ತು ಇನ್ನೂ ಹೆಚ್ಚಿನ ಪರೋಕ್ಷ ಉದ್ಯೋಗಗಳು ಸೃಷ್ಟಿಯಾಗುವ ನಿರೀಕ್ಷೆಯಿದೆ. ತಯಾರಿಕಾ ಘಟಕಗಳು. ಇಲ್ಲಿ ತಂಪು ಪಾನೀಯಗಳ ಘಟಕ, ಬಾಟಲಿಂಗ್ ಪ್ಲಾಂಟ್, ಕುಡಿಯುವ ನೀರಿನ ಘಟಕ ಮತ್ತು ಶೀತಲೀಕರಣ ಗೋದಾಮುಗಳು ಸೇರಿದಂತೆ ಸಂಪೂರ್ಣ ಪರಿಸರ ವ್ಯವಸ್ಥೆ ನಿರ್ಮಾಣವಾಗಲಿದೆ. ಕ್ಯಾಂಪಾ ಕೋಲಾದ ಇತಿಹಾಸದ ಬಗ್ಗೆ ನೋಡುವುದಾದರೆ, ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಎಂಬತ್ತರ ದಶಕದಲ್ಲಿ ಭಾರತದ ಮಾರುಕಟ್ಟೆಯಲ್ಲಿ ಜನಪ್ರಿಯವಾಗಿದ್ದ ಕ್ಯಾಂಪಾ ಕೋಲಾವನ್ನು reliance ಕಂಪನಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪುನರುಜ್ಜೀವನಗೊಳಿಸಿತು. ಕೇವಲ ಮೂರು ವರ್ಷಗಳಲ್ಲಿಯೇ ಇದು ಶೇಕಡ ಹದಿನಾಲ್ಕರಷ್ಟು ಮಾರುಕಟ್ಟೆ ಪಾಲನ್ನು ಪಡೆದಿದ್ದು, ಪೆಪ್ಸಿ ಮತ್ತು ಕೋಕಾಕೋಲಾದಂತಹ ಬ್ರ್ಯಾಂಡ್ಗಳಿಗೆ ಪ್ರಬಲ ಪೈಪೋಟಿ ನೀಡುತ್ತಿದೆ. ಉತ್ತರ ಕರ್ನಾಟಕಕ್ಕೆ ಬಂಪರ್ ಕೊಡುಗೆ. reliance ಮಾತ್ರವಲ್ಲದೆ ಇತ್ತೀಚೆಗೆ ಹಲವಾರು ದೊಡ್ಡ ಕಂಪನಿಗಳು ಉತ್ತರ ಕರ್ನಾಟಕದತ್ತ ಮುಖ ಮಾಡುತ್ತಿವೆ. ವಿಂಗ್ಸ್ ವೆಟ್ರಾ ಮುನ್ನೂರ ಐವತ್ತು ಕೋಟಿ ರು ಹೂಡಿಕೆಯೊಂದಿಗೆ ಧಾನ್ಯ ಸಂಸ್ಕರಣಾ ಘಟಕ ಸ್ಥಾಪಿಸಲು ಮುಂದಾಗಿದೆ. ಸುಜುಲಾನ್ ಮುನ್ನೂರ ಅರವತ್ತು ಕೋಟಿ ರು ಹೂಡಿಕೆಯೊಂದಿಗೆ ಪವನ ವಿದ್ಯುತ್ಗೆ ಬೇಕಾದ ಬ್ಲೇಡ್ಗಳ ತಯಾರಿಕಾ ಘಟಕವನ್ನು ನಿರ್ಮಿಸಲಿದೆ. ನವೀಕರಿಸಬಹುದಾದ ಇಂಧನ ಕ್ಷೇತ್ರ. ರಿನ್ಯೂ ಪವರ್, ಆರ್ಸೋಲೆಕ್ ಮತ್ತು ಹೆಕ್ಲಾಕ್ ಕ್ಲೈಮೇಟ್ ನಂತಹ ಕಂಪನಿಗಳು ಒಟ್ಟಾಗಿ ಸುಮಾರು ಹದಿನಾರು ಸಾವಿರದ ಏಳುನೂರು ಕೋಟಿ ರುಗಳ ಹೂಡಿಕೆಗೆ ಪ್ರಸ್ತಾಪ ಸಲ್ಲಿಸಿವೆ. ಗ್ರಾಸಿಮ್ ಪೇಂಟ್ ಮತ್ತು ರಾಸಾಯನಿಕ ಘಟಕಗಳನ್ನು ಸ್ಥಾಪಿಸಲು ಆಸಕ್ತಿ ವ್ಯಕ್ತಪಡಿಸಿದೆ. ವಿಜಯಪುರದಲ್ಲಿ ವಿಮಾನ ನಿಲ್ದಾಣ. ಸದ್ಯ ವಿಜಯಪುರದಲ್ಲಿ ಏಳುನೂರ ಇಪ್ಪತ್ತೇಳು ಎಕರೆ ಪ್ರದೇಶದಲ್ಲಿ ಮುನ್ನೂರ ನಲವತ್ತೇಳು ಕೋಟಿ ರೂಗಳ ವೆಚ್ಚದಲ್ಲಿ ವಿಮಾನ ನಿಲ್ದಾಣದ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಈ ವರ್ಷದ ಅಂತ್ಯದ ವೇಳೆಗೆ ವಿಮಾನ ನಿಲ್ದಾಣ ಕಾರ್ಯಾರಂಭ ಮಾಡುವ ನಿರೀಕ್ಷೆ ಇದೆ. ಇದು ವಿಜಯಪುರಕ್ಕೆ ಬರುವ ಉದ್ಯಮಗಳಿಗೆ ಇನ್ನಷ್ಟು ಅನುಕೂಲ ಕಲ್ಪಿಸಲಿದೆ. ಈ ಎಲ್ಲಾ ಬೆಳವಣಿಗೆಗಳು ವಿಜಯಪುರವನ್ನು ಮತ್ತೊಂದು ಪ್ರಮುಖ ಕೈಗಾರಿಕಾ ನಗರವನ್ನಾಗಿ ಪರಿವರ್ತಿಸುವ ಸಾಮರ್ಥ್ಯ ಹೊಂದಿವೆ. ಈ ಉದ್ಯಮಗಳ ಆಗಮನದಿಂದ ಸ್ಥಳೀಯ ಆರ್ಥಿಕತೆಗೂ ಉತ್ತೇಜನ ಸಿಗಲಿದೆ.